ನಮಸ್ಕಾರ. ಒನ್ ಮೋರ್ ಒನ್ ಮೋರ್ ಅಂತ ಬಂದೆ, ಚಟಾಪಟ ಅಂತ ನಿಂತೆ, ಒಳ್ಳೊಳ್ಳೆ ಅಡುಗೆ ಕಲ್ಸೋಣ ಅಂತೇಳಿ Chandru best of best ಕಿಚನ್ಗೆ ಬಂದಿದ್ದೀವಿ. ಹಳೇ ಕಾಲದ ತಲೆ ಮಾಂಸ ಸಾರನ್ನ ಮಾಡೋಣ, ನಿಮ್ಮೆಲ್ಲರ ಪ್ರೀತಿ ಹಂಚೋಣ. ಅದು ನಮ್ಮ ತಾಯಿ ತುಂಬ ಇಷ್ಟಪಡ್ತಾಯಿದ್ರು. ನಮ್ಮ ತಾತ ಆವಾಗ ತಲೆ ಹಿಡ್ಕೊಂಡು ತೊಗೊಂಬರೋರು. ಆದರೆ ಇವತ್ತು ತಲೆ ತರೋ ಥರ ಇಲ್ಲ. ಅಂಗಡಿಲೇ ಕಟ್ ಮಾಡ್ತಾರೆ, ಕ್ಲೀನಾಗಿ ಕಟ್ ಮಾಡಿ ಕೊಡ್ತಾರೆ, ನೀಟಾಗಿ ಸುಟ್ಟಿ ಮಾಡಿ ತಿಂತಾಯಿದ್ರೆ ಇನ್ನೊಂದು ಸಲ ಕೇಳಬೇಕು ಆ ಸಾರು ರುಚಿನ. ಈಗ ಬೇಕಾಗಿರೋ ಸಾಮಗ್ರಿಗಳು ಏನು ಅಂದರೆ ತಲೆ ಮಾಂಸ, ಹಸಿಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಚಕ್ಕೆ, ಸ್ವಲ್ಪ ಲವಂಗ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಮೆಂತ್ಯ, ಸಬ್ಸಿಗೆ ಸೊಪ್ಪು, ಅರಿಶಿನ ಪುಡಿ, ಎಣ್ಣೆ, ಉಪ್ಪು, ಒಂದು ಮೂವತ್ತು ಗ್ರಾಮ್ ಎಣ್ಣೆ. ಈಗ ಒಂದು ಅರ್ಧ ಈರುಳ್ಳಿ ಒಗ್ಗರಣೆ ಕೊಟ್ಬಿಡ್ತೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು ಮುಂದೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ರುಚಿ. ಮನೆಗಳಲ್ಲಿ ನಮ್ಮ ತಾಯಿ ನಮ್ಗೆ ಹೆಂಗೆ ತೋರಿಸ್ಕೊಟ್ರು ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ ಪ್ರೀತಿ ಇದೆಯಲ್ಲ, ಆ ರುಚಿ ಬರುತ್ತೆ. ಆ ಪ್ರೀತಿ, ಆ ವಿಶ್ವಾಸ ಇದ್ದರೆ ಯಾವುದೇ ಒಂದು ಪದಾರ್ಥ ಮಾಡಿದ್ರು ಆ ಭಾವನೆಗಳಿಗೆ ಅದು ಪರಿಪೂರ್ಣತೆಯಿಂದ ಒಳ್ಳೆ ಅಡುಗೆ ಆಗಿಬಿಡುತ್ತೆ. ಯಾವತ್ತು ತಾಯಿ ಯಾರನ್ನ ಸ್ನೇಹಿತರಾಗಲಿ ಯಾರನ್ನೋ ಒಂದು ಕಲೆ ಹೇಳ್ಕೊಟ್ರು ಅಂದರೆ ಆ ಕಲೆಗೆ ನಾವು ಬೆಲೆ ಕೊಡಬೇಕು. ಆ ಕಲೆಗೆ ಬೆಲೆ ಕೊಟ್ಟರೆ ಯಾವತ್ತಿದ್ರೂ ಅದು ರುಚಿ ಬಂದೇ ಬರುತ್ತೆ. ಅದಕ್ಕೆ ನಾನೇ ಒಂದು ದೊಡ್ಡ ನಿದರ್ಶನ. ತಾಯಿ ತೋರಿಸ್ಕೊಟ್ಟಿದ್ದ ಕಲೆ ಏನು ಅಂದರೆ ಆ ಕಲೆನ ಉಳಿಸ್ಕೊಂಬಂದಿದ್ದಕ್ಕೆ ನಾವು ಮೂವತ್ತೆರಡು ವರ್ಷದಿಂದ ಅದೇ ಥರ ಮಾಡಿ ಮಸಾಲೆಗಳು ಹುರಿದು ನೀಟಾಗಿ ಮಾಡಿಕೊಡೋದ್ರಿಂದ ತುಂಬ ನಮ್ಮ ಅಜ್ಜಿ ಮಾಡ್ತಾಯಿದ್ರು ಅಂತೆಲ್ಲ ಹೇಳ್ತಾರೆ. ಕಾರಣ ಇಷ್ಟೇ, ಆ ರುಚಿ, ಆ ಕೈ ಗುಣ ಇದೆಯಲ್ಲ, ಅದಕ್ಕೆ ಯಾವತ್ತಿದ್ರೂ ಆ ತಾಯಿ ಅನ್ನಪೂರ್ಣೇಶ್ವರಿಗೆ ನಾವು ಎಂದೂ ವಂದನೆಗಳು. ಈಗ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಎಲ್ಲ ಹಾಕಿದ್ವಿ. ಈಗ ಸ್ವಲ್ಪ ಟೊಮೊಟೊವನ್ನು ಇದಕ್ಕೆ ಹಾಕ್ಬಿಡೋಣ. ಈಗ ನೋಡಿ, ಇದಕ್ಕೆ ತಲೆ ಮಾಂಸ ಹಾಕ್ತಾಯಿದ್ದೀನಿ, ಒಂದು ಮುಕ್ಕಾಲು ಕೆ ಜಿ. ಸ್ವಲ್ಪ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಪಕ್ಕದ ಮನೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಇದು ಬೇಯ್ತಾ ಇರುತ್ತೆ, ಇದಕ್ಕೆ ಇದಕ್ಕೆ ಮುಚ್ತೀನಿ. ಈಗ ಇದಕ್ಕೊಂದು ಇನ್ನೊಂದು ಇಪ್ಪತ್ತು ಗ್ರಾಮ್ ಎಣ್ಣೆ. ಈಗ ನೋಡಿ, ಒಂಬತ್ತು ಗುಂಟೂರು ಮೆಣಸಿನ್ಕಾಯಿ, ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಕೈ ಹಿಡಿ ಧನಿಯಾ, ಸ್ವಲ್ಪ ಹುರ್ಗಡ್ಲೆ, ಒಂದು ಮೂರು ಲವಂಗ, ಮೂರು ಪೀಸ್ ಚಕ್ಕೆ, ಸ್ವಲ್ಪ ಬೆಳ್ಳುಳ್ಳಿ ಒಂದು ಕೈಡಿ, ಒಂದು ಸ್ವಲ್ಪ ಸ್ವಲ್ಪ ಶುಂಠಿ. ಇಷ್ಟನ್ನು ಹಾಕುವುದು, ಚೆನ್ನಾಗಿ ಹುರಿಯುವುದು.
ಸೊ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಉಪ್ಪಿನ ಅಂಶನೂ ಹಿಡಿಯುತ್ತೆ. ಸ್ವಲ್ಪ ಬೇಯ್ತಾ ಇರಲಿ. ನೋಡಿ ಈಗ ಆಯಿತು ಚೆನ್ನಾಗಿ. ನೋಡಿ, ಗುಂಟೂರು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಧನಿಯಾ, ಹುರ್ಗಡ್ಲೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ. ನೋಡಿ ಈ ಥರ ಎಲ್ಲ ಚೆನ್ನಾಗಿ ಹುರ್ಕೊಂಡಾಗ ಅಸಿಡಿಟಿ ಬರೋಲ್ಲ. ಇದು ಸ್ವಲ್ಪ ಎಣ್ಣೆ ಮುಂದೆ ಹಾಕೊಂಡು ಹುರಿದ್ರೂ ಪರವಾಗಿಲ್ಲ. ಈಗ ಇದಕ್ಕೆ ಒಂದು ಪ್ರಮಾಣದ ಈರುಳ್ಳಿ, ಒಂದು ಈರುಳ್ಳಿನ ಹಾಕಿದ್ದೀನಿ. ಈಗ ಅಲ್ಲಿಗೊಂದು ಸ್ವಲ್ಪ ಸ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿದ್ದೆ. ಇದಕ್ಕೊಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಇದಕ್ಕೆ ಸ್ವಲ್ಪ ಮೆಂತ್ಯ, ಆಮೇಲೆ ಇದೆಲ್ಲ ಆದಮೇಲೆ ಕೊತ್ತಂಬರಿ, ಒಂದು ಅರ್ಧ ಚಿಪ್ಪಷ್ಟು ಕಾಯಿ, ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಗುಂಟೂರು ಮೆಣಸಿನ್ಕಾಯಿ, ಖಾರಕ್ಕೆ ಎಲ್ಲ ಹಾಕಿ ಚೆನ್ನಾಗಿ ಈ ಥರ ಹುರ್ಕೊಂಡ್ರೆ ಸಾರು ಪರಿಮಳ ಬೀರ್ಬಿಡುತ್ತೆ. ನಾಟಿ ಸ್ವಲ್ಪ ಕೊತ್ತಂಬರಿ. ಈ ಸಾರು ಒಂಥರ ರುಚಿ ಅಂದರೆ ತಲೆ ಕಾಲು ಸಾರು ಅಂತ ಮಾಡ್ತಾರೆ. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ನಮ್ಮ ಯಜಮಾನ್ರು ಅಂದ್ರೆ ಯಾರು ಗೊತ್ತಲ್ಲ, ನಮ್ಮ ಯಜಮಾನ್ರಿಗೆ ತಲೆ ಕಾಲು ಸಾರು ಮಾಡಿಕೊಟ್ಬಿಟ್ರೆ ಹಾ ಹಾ ಅಂತ ಇದ್ರು. ಅದು ಕಲ್ತ್ಕೊಡ್ತೀನಿ, ಕಾಯ್ತಾ ಇರಿ. ಈಗ ಚೆನ್ನಾಗಿ ಹುರಿದಿದ್ದೀನಿ. ನಮ್ಮ ರುಬ್ಬಮ್ ಕಂಪ್ನಿ ಒಬ್ರು ಇದ್ದಾರೆ, ಹಲ್ದಿರಮ್ಮ ರುಬ್ಕೊಂಬಾ ಮಾ ಅಣ್ಣ. ರುಬ್ಬೋದ್ರಲ್ಲಿ ಎತ್ತಿದ ಕೈ, ರುಬ್ಬ ಅಂದರೆ ಸಾಕು ಓಡೋಡ್ ಬರ್ತಾನೆ, ರುಬ್ಕೊಂಡ್ ಬರ್ತಾನೆ. ಒಳ್ಳೆ ಹುಡುಗ, ಬರೋ ವರ್ಷ ಮದುವೆ ಮಾಡಿಬಿಡೋದೆ. ನೋಡಿ ಕುದೀತಾ ಇದೆ, ನೀರೆಲ್ಲ ಬಿಟ್ಕೊಂಡಿದೆ. ಈಗ ಮಸಾಲೆ ರೆಡಿ ಇದೆ. ಹಳದಿ ಅಣ್ಣ ರುಬ್ಬವ್ರೆ, ಹಾಕಣ್ಣ ಹಳದಿ ಅಣ್ಣ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು, ನಿಮ್ಮ ನೀರು ತೊಗೊಂಡು ಒಂದು ಮುಕ್ಕಾಲು ನೀರು ಹಾಕು, ನಾನು ತಿರುಗಿಸ್ಕೊಡ್ತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಇರುತ್ತೆ ನೋಡಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀವಿ. ಮೂರು ವಿಷಲ್ ಕೂಗುತ್ತೆ, ಹೂವು ಥರ ಬೆಂದಿರುತ್ತೆ. ಬೆಂದಾದ್ಮೇಲೆ ಹಾಕೊಬೇಕು, ಖುಷಿಯಾಗಿ ತಿಂತಾಯಿದ್ರೆ ಮುದ್ದೆ ಅನ್ನ ಬಾರಿಸಿದ್ರೆ ಆಹಾ ಅಂದ್ಬಿಡುತ್ತೆ. ತಲೆ ಮಾಂಸಕ್ಕೆ ಇಡ್ಲಿ, ದೋಸೆ ಸಾರು, ದೋಸೆಗೆ ಮಸ್ತಾಗಿರುತ್ತೆ. ಮಸ್ತ್ ಕಲಂದರ್ ತಲೆ ಮಾಂಸ ಸಾರು. ಮುಚ್ಚುವ, ಮೂರು ವಿಷಲ್ ಅನ್ಸುವ, ಕಾಯ್ತಾ ಇರಿ. ಕೂಗಾದ್ಮೇಲೆ ಬರ್ತೀನಿ, ಒಂದೊಂದು ರುಚಿ ತೋರ್ಸೋಣ. ಈಗ ನಾವು ತಂದಿರೋ ತಲೆ ಮಾಂಸ ಮೂರು ವಿಷಲ್ ಆಗಿದೆ. ಫಸ್ಟ್ ಕ್ಲಾಸಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿದೆ ಅಂತ ನನಗೆ ತುಂಬ ಖುಷಿ ಆಗ್ತಾಯಿದೆ. ನೀವು ಮಾಡ್ಕೊಬೇಕಲ್ವಾ, ಅದು ಅಮ್ಮ ಹೇಳ್ಕೊಟ್ಟಿದ್ದ ಅಡುಗೆ ಅಲ್ವಾ, ಯಾವಾಗಿದ್ರೂ ರುಚಿ ಇರುತ್ತೆ. ಮಾಡೋರಿಗೆ ತುಂಬ ಖುಷಿ ಇದ್ದರೆ ಯಾವ ಅಡುಗೆ ಆದರೂ ರುಚಿ ಬರುತ್ತೆ.
ಅಮ್ಮನ ಕೈ ರುಚಿ ಅಡುಗೆ ಮಾಡಿದ್ದೀನಿ, ನಿಮಗೆಲ್ಲ ಪ್ರೀತಿಯಿಂದ ತೋರಿಸಿದ್ದೀನಿ. ನೀವು ಮಾಡಬೇಕು, ಮಾಡ್ಕೊಂಡು ಖುಷಿಯಾಗಿ ತಿನ್ನಬೇಕು. ತಿನ್ನಿ, ಚಟಾಪಟ ಅನ್ನಿ. ಈಗ ನೋಡಿ ಎಷ್ಟು ಸ್ಮೂತಾಗಿ ಬೆಂದಿದೆ, ಕೈಯಲ್ಲೇ ಕರ್ಗೋಗ್ತಾ ಇದೆ. ಈ ಥರ ಯಾವುದೇ ಒಂದು ಮಾಂಸ ಕರಗಿದ್ರೆ ರುಚಿ ಜಾಸ್ತಿ ಬರುತ್ತೆ, ಪ್ರೀತಿಯಾಗಿರುತ್ತೆ. ಆಹಾ ಅಂತ ಬಾರಿಸಿದ್ರೆ ಒನ್ ಮೋರ್ ಅನ್ನುತ್ತೆ. ಬರ್ತೀನಿ, ಇದೇ ಥರ ಅಡುಗೆನ ನಮ್ಮ Chandru best of best ಕಿಚನಲ್ಲಿ ಮಾಡೋಣ, ಪ್ರೀತಿ ತೋರಿಸೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಹೋಗಿ ಬರುತ್ತೇನೆ, ಮುಂದಿನ ಅಡಿಗೆ ತೋರಿಸುತ್ತೇನೆ. ಬಾಯ್ ಬಾ ಬಾಯ್.